ಇವತ್ತು ಅಂಬೇಡ್ಕರ್ ಅವ್ರ ಜಯಂತಿ ದಿನಾನೇ ಇದು ನಡೆದಿದೆ ನನಗೆ ಭಾಳ ಖುಷಿ ಇದೆ ಎಲ್ಲ ದಲಿತ ಸಮುದಾಯದಗಳ ಮನೆಗಳಿಗೆ ಬರ್ತಿದ್ದೀನಿ ನಿಮ್ಮ ಆಶೀರ್ವಾದದಿಂದ ವಿಧಾನಸೌಧಕ್ಕೆ ಹೋಗಿದ್ದೀನಿ ನಿಮ್ಮ ಕಷ್ಟ ಸುಖಕ್ಕೆ ಎಲ್ಲೆಲ್ಲ ಎಸ್ ಸಿ ಎಸ್ ಟಿ ಸಮುದಾಯದಾರು ಹಳ್ಳಿಗಳಿಗೆಲ್ಲ ಹೋಗ್ತಾಯಿದ್ದೀರಿ ಕೇಳಿದ್ದೆಲ್ಲ ಇದೀನಿ ನನ್ನ ಶಕ್ತಿ ಮೀರಿ ಓಡಾಡ್ದೆ ನಾನು ಈ ನೀವು ನಂಬ್ತಿರಲ್ಲ ಈ ಊರು ಟಾಯ್ಲೆಟ್ಸ್ ವಿಚಾರಕ್ಕೆ ಒಂದು ಇಪ್ಪತ್ತು ಸಲ ಮೀಟಿಂಗ್ ಮಾಡಿರ್ತೀವಿ ನೀವು ಅಂದ್ಕೊಂಡು ಯಾಕೆ ಐವತ್ತು ವರ್ಷದಿಂದ ಆಗಲಿಲ್ಲ ಟಾಯ್ಲೆಟ್ಸು ಆಗಲ್ಲ ಅದಕ್ಕೆ ನಾವು ಒಂದು ಸ್ಪೆಷಲ್ ಪರ್ಮಿಷನ್ ತಗೋಬೇಕಾಗಿತ್ತು ಸರ್ಕಾರದಿಂದ ಈ ಜಾಗ ಕಂದ ಇಲಾಖೆಯಲ್ಲಿತ್ತು ಈಗ ಎಲ್ಲ ನಾವು ಏಕಾಏಕಿ ಮಾಡೋಕ್ಕಾಗಲ್ಲ ಆಗಲ್ಲ ಕಂದ ಇಲಾಖೆಯಿಂದ ನಾವು ರೆವಿನ್ಯೂ ಇನ್ಸ್ಪೆಕ್ಟರ್ ಇಂದ ಪತ್ರ ಬರೆಸ್ತೀವಿ ಇಒ ಸರ್ಗೆ ಈ ಪತ್ರನ ಇಒ ಸರು ಡಿ ಸಿ ಕಳಿಸ್ತಾರೆ ಅಲ್ಲಿ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಇದನ್ನು ಫಸ್ಟ್ ಹ್ಯಾಂಡ್ ಓವರ್ ತಗೋಬೇಕು ಒಂದು ತೊಗೊಂಡ್ಮೇಲೆ ಇಲ್ಲಿ ಕಟ್ಟಿ ನಾವು ಇಲ್ಲೇ ಪಿಟ್ ಮಾಡೋಣ ಅಂದರೆ ಇಲ್ಲಿ ನಮಗೆ ಫೀಸಿಬಿಲಿಟಿ ಸಿಗ್ಲಿಲ್ಲ ಅಕ್ಕ ಈಗ ಟೆಂಪ್ರರಿಗೆ ಏನೋ ಮಾಡಿಬಿಟ್ಟಿವಿ ಅಂದ್ಕೊಳ್ಳಿ ಆಗಲ್ಲ ಮತ್ತೆ ಏನು ಮಾಡೋದು ಪೈಪ್ಲೈನು ನೂರಿಪ್ಪತ್ತಡಿ ಅಡಿ ಮೂವತ್ತಡಿ ಹೋಗ್ಬೇಕು ಒಟ್ಟು ಮೂವತ್ತು ಎಂಟು ಪೈಪ್ ನನ್ನೂರು ಮೀಟರ್ ನನ್ನೂರು ಮೀಟ್ರ್ ಅಂದರೆ ಅಡಿ ನೂರಿಪ್ಪ ಇನ್ನೂರು ಅಡಿ ಸಾವಿರದ ಇನ್ನೂರು ಅಡಿ ಇಟ್ಲು ಪೋಲ್ ಪೈಪ್ಲು ಪೈಪ್ಲಂಟೆಡು ಸರ್ಕಾರದಿಂದ ಬರೋ ಹದಿನೈದು ಸಾವಿರದಲ್ಲಿ ಕಷ್ಟ ಆಗುತ್ತೆ ಅದಕ್ಕೆ ಒಂದು ವಿಶೇಷ ಅನುಮತಿ ತಗೊಂಡು ನಲವತ್ತು ಲಕ್ಷ ಅನುದಾನ ತಂದು ಇದರಲ್ಲಿ ಕಟ್ಟಿ ಮತ್ತೆ ಯೋಚನೆ ಮಾಡಿದೆ ಒಂದು ನಾಲ್ಕು ಟಾಯ್ಲೆಟ್ ಕಟ್ಟೇನಾದರೂ ಕೊಟ್ಟು ಬಿಟ್ಟರೆ ಅದೇನಾಗುತ್ತೆ ಮತ್ತೆ ಮೇಂಟೆನೆನ್ಸ್ ಕಷ್ಟ ಅದಕ್ಕೆ ಮೂವತ್ತೆಂಟು ಕುಟುಂಬಗಳಿಗೂ ಮೂವತ್ತೆಂಟು ಟಾಯ್ಲೆಟ್ ಕೊಟ್ಟು ಒಬ್ಬೊಬ್ರಿಗೂ ಒಂದು ಕೀ ಕೊಟ್ಟುಬಿಟ್ರೆ ನಿಮ್ಮ ನಿಮ್ಮ ಟಾಯ್ಲೆಟ್ ನೀವು ಬೀಗ ಹಾಕೊಂಡು ಕ್ಲೀನಾಗಿ ಇಟ್ಕೊತೀರಾ ಅಂತ ಈಗ ನಾವು ಸಿಂಪಲ್ಲಾಗಿ ಒಂದು ಎರಡು ಕಟ್ ಕೊಟ್ಟು ಇದು ಮಾಡಿದ್ರೆ ಅದು ಮೇಂಟೆನೆನ್ಸ್ ಇರೋಲ್ಲಣ ಇದಕ್ಕೆ ಈ ಕಡೆ ಮಾಡಿದೆ ಇವತ್ತು ಅಂಬೇಡ್ಕರ್ ಅವ್ರ ಜಯಂತಿ ದಿನಾನೇ ಇದು ನಡೆದಿದೆ ನನಗೆ ಭಾಳ ಖುಷಿ ಇದೆ ಒಂದು ಕಾಲದಲ್ಲಿ ಅಂಬೇಡ್ಕರ್ ಅವ್ರಿಗೆ ಸಾಮಾನ್ಯ ವರ್ಗದವರು ಅವ್ರು ಕುಡಿಯೋ ನೀರಲ್ಲಿ ನೀರು ಕುಡಿಯೋಕ್ಕೆ ಬಿಡ್ತಿರಲಿಲ್ಲ ಅವ್ರ ಮನೆಗಳಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ ಇದೆಲ್ಲ ಅವರು ವೆಯ್ಟಿಂಗ್ ಫಾರ್ ದ ವೀಸಾ ಅಂತ ಅವ್ರ ಆತ್ಮಚರಿತ್ರೆಯಲ್ಲಿ ಬರೆದಿದ್ದಾರೆ ಇವತ್ತು ನಾನು ಆ ಕಾರ್ಯಕ್ರಮದಲ್ಲಿ ಮಾತಾಡ್ತೀನಿ ಆದರೆ ನಾನು ಎಲ್ಲ ದಲಿತ ಸಮುದಾಯದಗಳ ಮನೆಗಳಿಗೆ ಬರ್ತಿದ್ದೀನಿ ನಿಮ್ಮ ಆಶೀರ್ವಾದದಿಂದ ವಿಧಾನಸೌಧಕ್ಕೆ ಹೋಗಿದ್ದೀನಿ ನಿಮ್ಮ ಕಷ್ಟ ಸುಖಕ್ಕೆ ಎಲ್ಲೆಲ್ಲ ಎಸ್ ಸಿ ಎಸ್ ಟಿ ಸಮುದಾಯದವರು ಹಳ್ಳಿಗಳಿಗೆಲ್ಲ ಹೋಗ್ತಾ ಇದ್ದೀನಿ ಕೇಳಿದ್ದೆಲ್ಲ ಆಗ್ತಾ ಇದ್ದೀನಿ ನನ್ನ ಶಕ್ತಿ ಮೀರಿ ಓಡಾಡ್ದು ನಾನು ಈ ಊರು ನಂಬುತ್ತಿರಲ್ಲ ಈ ಊರು ಟಾಯ್ಲೆಟ್ಸ್ ವಿಚಾರಕ್ಕೆ ಒಂದು ಇಪ್ಪತ್ತು ಸಲ ಮೀಟಿಂಗ್ ಮಾಡಿರ್ತೀವಿ ನೀವು ಅನ್ಕೊಂಡು ಯಾಕೆ ಐವತ್ತು ವರ್ಷದಿಂದ ಆಗಲಿಲ್ಲ ಟಾಯ್ಲೆಟ್ಸ್ ಹತ್ತು ವರ್ಷದಿಂದ ಕೇಳ್ತಾ ಇದೀನಿ ಯಾರು ನಂಬರ್ ಬಂದ್ರುಟ್ ಇಲ್ಲ ಈಗ ನೋಡೋಣ ಅದಕ್ಕೆ ಏನು ಅಂದ್ರೆ ತುಂಬಾ ಇಲ್ಲ ಈ ರೆವಿನ್ಯೂ ಲ್ಯಾಂಡ್ ಡಿ ಸಿ ಇಂದ ಆದೇಶ ಆಗಬೇಕು ಅಷ್ಟು ಅನುದಾನ ಒಂದೆರಡಲ್ಲ ಪಾಪ ಓ ಈಹೋ ಇವ್ರು ನಾನು ಅವತ್ತು ಇಲ್ಲೊಂದು ಇನ್ಸ್ಪೆಕ್ಷನ್ ಬಂದಾಗ ಕೇಳಿದೆ ಇವೋ ಸರ್ ಅಲ್ಲೇ ಪಿಟ್ ಮಾಡಕ್ ಆಗ್ತಿಲ್ಲ ಪೈಪ್ಲೈನ್ ಎತ್ಕೊಂಡು ಹೋಗ್ಬೇಕು ನಾಳೆ ಬೆಳಗ್ಗೆ ಇವತ್ತು ನಾವು ರೆಡಿ ಮಾಡ್ಕೊಡ್ತೀವಿ ನಾಳೆ ಆ ಪೈಪ್ಲೈನ್ ಬ್ಲಾಕ್ ಆದ್ರೆ ಅದು ಗ್ರಾವಿಟಿ ಪ್ರಕಾರ ಈ ಇಂಜಿನಿಯರ್ ಜೊತೆ ಮಾತಾಡಿದ್ವಿ ಇವಾಗ ಏನಾದ್ರು ಪೈಪ್ಲೈನ್ ಹಿಂಗ್ರೆ ನಾಳೆ ಬೆಳಗ್ಗೆ ಬ್ಲಾಕ್ ಆಗೋಗುತ್ತೆ ಅನ್ಕೊಳ್ಳಿ ಏನ್ ಮಾಡೋದು ಆಗ ಅದಕ್ಕೆ ಇದನ್ನೆಲ್ಲ ಪರಿಶೀಲಿಸ್ಕ ಐವತ್ತು ದಿನ ಆಯ್ತು ಆರ್ಡರ್ ಮಾಡಿಸಕ್ಕೆಲ್ಲ ಕಾನೂನು ರೀತಿ ಮಾಡಿ ಪಿ ಡಿ ಹ್ಯಾಂಡ್ ಓವರ್ ಮಾಡಿದ್ದೀನಿ ಆದಷ್ಟು ಬೇಗ ಇದನ್ನು ನಿರ್ಮಿಸಿ ಮತ್ತೆ ಬಂದು ನಿಮ್ಮ ಹ್ಯಾಂಡ್ ಓವರ್ ಮಾಡ್ತೀನಿ ಇನ್ನು ನೀವು ಎರಡು ರಸ್ತೆ ಕೇಳಿದೀರಾ ನಾನು ಒಪಿನಿಯನ್ ಕೇಳಿದ್ದೀನಿ ಅಲ್ಲಿ ಅಣ್ಣ ಅಲ್ಲಿ ಡೌನ್ಗೆ ಒಂದು ರಸ್ತೆ ಕೇಳಿದ್ರಿ ಮೊನ್ನೆ ಅನುದಾನ ಇದೆ ಅಣ್ಣ ನನ್ನ ಭಯ ಏನು ಅಂದರೆ ಆ ಡೌನಲ್ಲಿ ಸಡನ್ ಆಗಿ ಯಾರು ಅದು ಬೇರೆ ಮೈನ್ ರೋಡು ಹಿಂಗಿದೆ ಏಕಾಏಕಿ ಸೈಕಲ್ ಬೇಕಲ್ಲೂ ಸ್ಪೀಡಾಗಿ ಹೋಗ್ಬಿಟ್ಟು ಅದು ನೋಡ್ಕೋಬಾರ್ದು ಅದಕ್ಕೆ ಅದನ್ನೇನು ಮಾಡ್ಬೋದು ಅಲ್ಲೇನಾದರೂ ಇಲಾಖೆ ಜೊತೆ ಮಾತಾಡಿ ಈಗ ರೋಡಿಂಗ್ ಡೌನ್ಗೆ ಹಾಕ್ಸ್ತೀನಣ ಹಾಕ್ಸಿದ್ಮೇಲೆ ನೀವು ಯಾವುದೋ ತಲೆಯಲ್ಲಿ ಇಟ್ಕೊಂಡು ಗಾಡಿಯಲ್ಲೋ ಸೈಕಲ್ ಅಲ್ಲೋ ಮಕ್ಳಿನ ಡನ್ ಅನ್ಕೊಳ್ಳಿ ಆ ಸೈಕಲ್ ಗಾಡಿನೋ ಸ್ವಲ್ಪ ಮೇನ್ ರೋಡಿಗೆ ಬಂದು ಆ ಕಡೆಯಿಂದ ವೆಹಿಕಲ್ ಬಂದರೆ ಅದು ಸಮಸ್ಯೆ ಆಗಬಾರ್ದು ಅದಕ್ಕೆ ಅದನ್ನು ಯಾವ ಥರ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದೀನಿ ನಾವು ಮಾಡ್ಕೊಡೋದಲ್ಲ ಅದನ್ನ ಮಾಡೋದಕ್ಕೆ ಏನಾದರೂ ಒಂದು ಬ್ಯಾರಿಕೇಡ್ ಇಡ್ಬೋದಾ ಇಲ್ಲ ಅಲ್ಲಿ ಸ್ಲೋ ಆಗಕ್ಕೆ ಏನಾದರೂ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು ಎಲ್ಲ ವಿಚಾರದಲ್ಲೂ ನಿಮ್ಮ ಜೊತೆ ಇದ್ದೀವಿ ಈ ಗೃಹಲಕ್ಷ್ಮಿಯಲ್ಲಿ ಎರಡೆರಡು ಸಾವಿರ ಬರ್ತಿದೆ ಅಂತ ಬಸ್ ಅಲ್ಲಿ ಫ್ರೀ ಇದೆ ಕರೆಂಟ್ ಬಿಲ್ ಇದೆ ಇದ್ರೂ ಬೇಗ ಇಂತ ಶಾಸಕರು ನೋಡೋದೇ ಇಲ್ಲ ನೋಡಕ್ ಆಗೋದೇ ಇಲ್ಲ ತಿಳ್ಕೋಬೇಕ

ಡೇಟಾ ಇದೆ ಅಣ್ಣ ಇವತ್ತು ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಆಂಬುಲೆನ್ಸ್ ಏಳ್ ಸಾವಿರ ಏಳ್ ಸಾವಿರ ಕೊಟ್ಟರು ಟೈಮ್ ಅಣ್ಣ ಬರಲ್ಲ ವೆಂಟಿಲೇಟ್ರು ಪ್ರಾಬ್ಲಮ್ ಇರುತ್ತೆ ಈ ಕೂಲಿ ಮಾಡೋರು ಇವರೋ ಕೊಡಕ್ಕೋ ಮಗುಣ್ಕೋ ಹೆಚ್ಚು ತಕ್ಕೊತೆ ಆ ಎಮ್ಮ ಆಂಬುಲೆನ್ಸ್ ಕೂಶ್ಯದ ರೂಪಾಯಿ ವೇಲ ರೂಪಾಯಿ ಅಪ್ಪು ಸೇಸ್ಯದ ಇವ್ ಐದು ವೇಲೆ ಪೆಟ್ಕೋ ಆಂಬುಲೆನ್ಸ್ ಇವ್ ಆಂಬುಲೆನ್ಸ್ ಹಿಡಿಸಿ ಪ್ಯಾದ ಪಿಲ್ ಇರುವ ಇರೈ ಜ ಇರುವ ಇಪ್ಪತ್ತು ಸಾವಿರ ಮಕ್ಕಳಿದ್ದಾರೆ ಇವ ಸರ್ ಅದ್ರಲ್ಲಿ ಹನ್ನೆರಡುವರೆ ಸಾವಿರ ಸರ್ಕಾರಿ ಶಾಲೆ ಮಕ್ಕಳು ದಲಿತರು ಸರ್ ಅವ್ರಿಗೆ ಪ್ರತಿ ವರ್ಷ ಬಟ್ಟೆ ಕೊಡ್ಸಿದೀನಿ ಎರಡು ವರ್ಷದಿಂದ ಕೊಡ್ಸಿದೀನಿ ವರ್ಮಾಲಕ್ಷ್ಮಿ ಹಬ್ಬಕ್ಕೆ ನನ್ನ ತಾಯಿ ಅಂದ್ರೆ ಕುಂಕುಮ ಕೊಡ್ತಿದ್ದೀನಿ ಎಸ್ ಎಲ್ ಸಿ ಮಕ್ಕಳಿಗೆ ಟೆಸ್ಟ್ಗಳು ಇಟ್ಟಿದ್ದೀನಿ ಎಸ್ ಎಲ್ ಸಿ ಓದೋ ಮಕ್ಳಿಗೆ ಸಾವಿರ ಸಾವಿರ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ ಅಕ್ಕ ನಾಕ್ ದುಡ್ಡು ಶಾನೆ ಅನ್ಕೋದಣ್ಣಕ್ಕ ನೇನು ಅಪ್ರೀಲ್ ಶೇಷಣ್ಣ ಎಮ್ ಎಲ್ ತಗೊಂಡಲ್ಲ ಅಕ್ಕ ನೀನ್ ಏನ್ ಅನ್ಕೊಂಡನ ಅಕ್ಕ ದಾನು ಅಂಟೆ ನಾಕ್ ಶಾನು ಶೇಷ ಕಾವಲ್ಸ್ ನೋಡಿ ಇಚ್ಛೆ ಎಲ್ ಕೆ ಜಿ ಮಗು ಒಂದನೇ ಕ್ಲಾಸ್ ಮಗು ಬಟ್ಟೆ ಕೊಡಿಸ್ತಿದ್ದೀನಿ ರೂಪಾಯಿ ಮಗು ನಾನು ಹಾಕುತ್ತೇನೆ ಯಾಕೆ ಆ ಮಕ್ಕಳು ಅಕ್ಕ ನೀವು ಇನ್ನೊಂದು ಇನ್ನೊಂದು ಗೊತ್ತಿರ್ಬೇಕು ನಿಮಗೆ ಬಹಳ ನಾನು ಸ್ಕೂಲ್ ಮಕ್ಕಳಿಗೆ ನೀವು ಯೂನಿಫಾರ್ಮ್ ಕೊಡಿಸಬಹುದಲ್ವಾ ಕಲರ್ ಡ್ರೆಸ್ ಯಾಕೆ ಕೊಡಿಸ್ತಿದ್ದೀರಾ ಅಂತ ಅಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಅಮ್ಮ ಉಂಗ್ನೇಶ್ ಕುಮಾರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ತಂದೆ ಒಂದು ಜೊತೆ ಕಲರ್ ಬಟ್ಟೆ ಕೊಡಿಸಿ ಒಂದು ಸಲ ಹಾಕೊಂಡು ರೈಲ್ವೆ ಸ್ಟೇಷನಲ್ಲಿ ನಿಂತ್ಕೊಂಡಿದ್ರೆ ಅವತ್ತವ್ರಿಗೆ ತುಂಬ ಗೌರವ ಸಿಗುತ್ತಕ ಅವತ್ತು ಅವ್ರು ಫೀಲ್ ಆಗ್ತಾರೆ ಒಂದೊಳ್ಳೆ ಬಟ್ಟೆ ಹಾಕಿದಾಗ ಸಮಾಜ ನಮ್ಮನ್ನೇನು ಗೌರವ ಕೊಡುತ್ತೆ ಅಂತ ಅವ್ರ ಪುಸ್ತಕದಲ್ಲಿ ಬರೆದಿದ್ದಾರೆ ನಾನು ಯೂನಿಫಾರ್ಮ್ ಕೊಟ್ಟರೆ ಮಗು ಕ್ಲಾಸ್ಗೆ ಹಾಕ್ಕೊಂಡೋಗುತ್ತೆ ಕಲರ್ ಬಟ್ಟೆ ಕೊಟ್ಟರೆ ಪಂಡಿಗಳಕೋ ದೇವರ್ಕೋ ಎಸ್ಕೋತಾರೊ ಇಷ್ಟಿದೆ ನೇನು ಯೂನಿಫಾರ್ಮ್ ಇಚ್ಚಿ ದಾನ ಪೇರ್ ಆಪಿಚ್ಕೋಚ್ ಕದಕ್ಕ ಪ್ರದೀಪ್ ಈಶ್ವರನಿ ನಾಕಂತೆ ಮಂಚನಮ್ಮ ಇದಂಥ ಮುಂಚದೈತಿ ನೀ ಆಶೀರ್ವಾದ ಮುಂಡಲ್ಲಮ್ಮ ನನ್ನ ಶೇ ಗಿಡ